ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿದ್ದ ಮಾಜಿ ಸೈನಿಕ ಭೀಮಪ್ಪ ಎಮ್ಮಿ ತಮ್ಮ 61ನೇ ವಯಸ್ಸಿನಲ್ಲಿ ಸ್ವರ್ಗಸ್ಥರಾಗಿದ್ದು, ಅವರ ನಿಧನಕ್ಕೆ ಈ ಗ್ರಾಮವೇ ಮಮ್ಮಲ ಮರುಗಿದೆ.
ಬರ್ರಿ ಸರ್, ಮೂಮೆಂಟ್ ಅದು ಮೂಮೆಂಟ್ ಆಗಿ ಸರ್, ಬರ್ರಿ.
ಗದಗ ಸಮೀಪದ ತಿಮ್ಮಾಪುರ ಗ್ರಾಮದ ನಿವಾಸಿಯಾಗಿದ್ದ ಮಾಜಿ ಸೈನಿಕ ಭೀಮಪ್ಪ ಎಮ್ಮಿ ಅವರ ನಿಧನದ ಸುದ್ದಿ ತಿಳಿದಿದ್ದು, ಇದೀಗ ಗದಗ ಜಿಲ್ಲಾ ಮಾಜಿ ಸೈನಿಕರ ಸಂಘ ಹಾಗೂ ಕೊಪ್ಪಳ ಜಿಲ್ಲಾ ಮಾಜಿ ಸೈನಿಕರ ಸಂಘದ ಸಹಯೋಗದಲ್ಲಿ ರಾಷ್ಟ್ರಧ್ವಜದೊಂದಿಗೆ ಗೌರವವನ್ನು ಸಮರ್ಪಿಸಲಾಯಿತು. ಪರೇಡ್ನಲ್ಲಿ ಉಪಸ್ಥಿತರಾದ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರಾದ ಮಾರುತಿ ಗೊಂದಿ, ಗದಗ ಜಿಲ್ಲಾ ಮಾಜಿ ಸೈನಿಕರ ಸಂಘದ ಉಪಾಧ್ಯಕ್ಷರಾದ ಎಸ್ಆರ್ ಪಾಟೀಲ್ ಮತ್ತು ಹಿರಿಯರಾದ ಎಸ್ಜಿ ಕಲ್ಲಳ್ಳಿ ಅವರು ಗೌರವ ವಂದನೆಗಳನ್ನು ಸಲ್ಲಿಸಿದರು. ಮೃತರ ಪತ್ನಿ ಗಿರಿಜಮ್ಮ ಎಮ್ಮಿ ಅವರಿಗೆ ರಾಷ್ಟ್ರ ಧ್ವಜವನ್ನು ಹಸ್ತಾಂತರಿಸಿದರು.
ಭೀಮಪ್ಪ ಎಮ್ಮಿ ಅವರು 1964ರಲ್ಲಿ ಇದೇ ತಿಮ್ಮಾಪುರ ಗ್ರಾಮದಲ್ಲಿ ಹುಟ್ಟಿ, ಇದೇ ಪ್ರೈಮರಿ ಸ್ಕೂಲ್ನಲ್ಲಿ ಓದಿ, ಹೈಸ್ಕೂಲು ಇಲ್ಲೇ ಓದಿ, ಅವರು 1981 1 ಡಿಸೆಂಬರ್ದಲ್ಲಿ ಆರ್ಮಿ ದೇಶ ಸೇವೆ ಮಾಡಲಿಕ್ಕೆ ಸೆಲೆಕ್ಷನ್ ಆಗಿ ಹೋಗಿದ್ದಾರೆ. ಅಲ್ಲಿಂದ 18 ವರ್ಷ ನಿರಂತರವಾಗಿ ಕಾಶ್ಮೀರದಲ್ಲಿ ಎಲ್ಲ ಕಡೆ ದೇಶ ಸೇವೆ ಮಾಡಿ, ಕಾರ್ಗಿಲ್ ಯುದ್ಧವನ್ನು ಮಾಡಿ ನಿವೃತ್ತಿಯಾಗಿ ಈಗ ಜೀವನ ಮಾಡ್ತಿದ್ರು. ಆದರೆ ಈಗ ಅವರು ಆಕಸ್ಮಿಕವಾಗಿ ಹೃದಯಘಾತದಿಂದ ವಿಧಿವಶರಾಗಿದ್ದಾರೆ. ಅದಕ್ಕೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಧೈರ್ಯ ಸ್ಥೈರ್ಯ ಬರಲಿ ಅಂತ ಹೇಳಿ ಭಗವಂತನಲ್ಲಿ ನಾವು ಬೇಡ್ಕೊಳ್ತಾ ಇದ್ದೀವಿ.
Okay sir, thank you.
ಅವರು ಭರ್ತಿಯಾಗಿ ಹೊಳ್ಳಿ ಮರಳಿ ತಮ್ಮ ಜಾಗ ಅಥವಾ ತಮ್ಮ ವಾಸಸ್ಥಾನಕ್ಕೆ ಬಂದು ತಮ್ಮ ವೀರ ಶೌರ್ಯ ಮತ್ತು ಧೀರತೆಯಿಂದ ನೌಕರಿ ಮಾಡಿ ಮರಳಿ ತಮ್ಮ ಮನೆಗೆ ಬಂದು ದೈವಶಾತ್ ಹೃದಯಾಘಾತದಿಂದ ನಿಧನ ಹೊಂದಿದ್ದು ಕೇಳಿ ನಮಗೆ ಆಘಾತವಾಗಿದೆ. ಮತ್ತು ನಾವು ನಮ್ಮ ಒಬ್ಬ ಸಹೋದರ ಅಥವಾ ನಮ್ಮ ಸೈನಿಕರನ್ನು ಕಳ್ಕೊಂಡ್ವಿ ಅಂತೇಳಿ ಸಮಾಧಾನ ತಗೊಂಡು ಮತ್ತು ಅವರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಮತ್ತು ಅವರ ಕುಟುಂಬದವರಿಗೆ ಧೈರ್ಯ ಸಹಿಸುವ ಶಕ್ತಿಯನ್ನು ಪರಮಾತ್ಮ ಕರುಣಿಸಲೆಂದು ಹೇಳಿ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಇನ್ನೊಮ್ಮೆ ನಾನು
ಈ ಸಂದರ್ಭದಲ್ಲಿ ಮಾಜಿ ಸೈನಿಕರಾದ ಸಿದ್ದಯ್ಯ ಹಿರೇಮಠ, ವೀರಪ್ಪ ಬಿಂಗಿಶರಣಪ್ಪ ಮಡಿವಾಳ, ವಿಜಯಗಾಜಿ, ವಿಜಯಕುಮಾರ ಬಡಿಗೇರ, ನಾಗರಾಜ್ ಹಂಚಿನಾಳ ಹಾಗೂ ನೂರಾರು ಅಭಿಮಾನಿಗಳು ಹಾಗೂ ಬಂಧು ಬಳಗದವರು ಪಾಲ್ಗೊಂಡಿದ್ದರು. 9 Live News, Gadag.